Hi, good morning. ಹೇಗಿದ್ದೀರಾ ಎಲ್ಲ? Welcome back my channel Shadvi vlogs Kannada. ಇವತ್ತು ಗುರುವಾರ, ಅದಕ್ಕೋಸ್ಕರ ಬೇಗ ಎದ್ದು ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಮಾಡೋಣ ಅಂತ ಹೇಳಿ ಅದಕ್ಕೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬೇಗ ಬೇಗ ಕೆಲಸ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮದು ಪುಟ್ಟ ಮನೆ. ಇನ್ನೊಂದು ದಿನ ಫುಲ್ ವಿಡಿಯೋ ಮಾಡ್ತೀನಿ ನಮ್ಮ ಮನೆ ಹೇಗಿದೆ ಅಂತ. ಕಮೆಂಟ್ ಮಾಡಿ ಹೇಗಿದೆ ಅಂತ ನೋಡಿಬಿಟ್ಟು. ಎಲ್ಲ ಕ್ಲೀನ್ ಮಾಡಿಕೊಂಡು ತಿಂಡಿ ತಿನ್ನಬೇಕು, ಹೊಟ್ಟೆ ಹಸಿತಾ ಇದೆ. ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಕೊಂಡು ನಮ್ಮ ಮನೆಯವ್ರು ಬಂದುಬಿಡ್ತಾರೆ ಪೂಜೆ ಮಾಡೋಕ್ಕೆ. ಅದಕ್ಕೆ ಅವ್ರು ಬರೋದ್ರೊಳಗೆ ಎಲ್ಲ ರೆಡಿ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಸಣ್ಣದಿದೆ ಮನೆ, ಆದರೂ ಚೆನ್ನಾಗಿದೆ. ಅಲ್ಲಲ್ಲೇ ಇರೋದ್ರಿಂದ ಎಲ್ಲ ತಕ್ಷಣ ಅಲ್ಲೇ ಸಿಕ್ಬಿಡತ್ತೆ. ಆಚೆ ಹೋಗ್ಬೇಕು ಅಲ್ಲಿ. ಪಾತ್ರೆ ಒಳಗೆ ಹೊರಗೆ ಹಾಕ್ಕೊಂಡಿದ್ದೀನಿ, ಪಾತ್ರೆ ತೊಳೆಯೋಣ ಅಂದ್ಕೊಂಡು. ದಿನ ಬೆಳಗ್ಗೆನೇ ನಾನು ಪಾತ್ರೆ ತೊಳೆಯೋದು, ರಾತ್ರಿ ತೊಳೆಯೋಕ್ಕಾಗಲ್ಲ. ಯಾಕಂದರೆ ಆಚೆ ಪಾತ್ರೆ ತೊಳೆಯೋದು ಮಾಡಿರೋದ್ರಿಂದ ಸ್ವಲ್ಪ ಕತ್ಲಿರುತ್ತೆ, ನಾವು ಊಟ ಮಾಡೋದು ಲೇಟಾ. ನೋಡಿ ಈ ಥರ ಇದೆ. ಕಟ್ಟಿಗೆ ಎಲ್ಲ ಮೊನ್ನೆ ಜೋಡಿಸಿದ್ವಿ, ಅದಕ್ಕೋಸ್ಕರ ಜೋಡಿಸಾಗಿದೆ. ಇನ್ನೊಂದು ಸ್ವಲ್ಪ ಇದೆ, ಅವ್ರು ಜೋಡಿಸ್ತಾ ಇದ್ದಾರೆ. ಹಾಗೆ ನಾನು ಪಾ ಬಟ್ಟೆ ಇತ್ತು, ಬಟ್ಟೆ ತೊಳೆದ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದೆ. ಬಟ್ಟೆ ಒಂದು ತೊಳೆದ್ರೆ ಈಗ ಸ್ನಾನಕ್ಕೆ ಹೋಗಬೇಕು. ಈಗ ಬಟ್ಟೆ ತೊಳೆದು ಸ್ನಾನಕ್ಕೆ ಹೋಗ್ಬಿಡೋಣ ಅಂತ ರೆಡಿಯಾಗಿದ್ದೀನಿ. ಬಟ್ಟೆ ತೊಳಿತಾ ಇದ್ದೀನಿ. ಇನ್ನು ತೊಳೆದು ಬಟ್ಟೆ ತೊಳೆದ್ರೆ ನನ್ನ ಕೆಲಸ ಮುಗೀತು.
ತಿಂಡಿ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟಿಗೆ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡಿ ಫ್ರೈ ಮಾಡಿಕೊಂಡು ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಮಾಡ್ಕೊಂಡು ಉಪ್ಪಿಟ್ಟು ಗುರುವಾರ ಆಗಿರೋದ್ರಿಂದ ಇವತ್ತು ಸ್ಪೆಷಲ್ ಉಪ್ಪಿಟ್ಟು ನಮ್ಮನೇಲಿ. ನನಗಿಷ್ಟ ಆಗಲ್ಲ ಉಪ್ಪಿಟ್ಟು, ಅನಿವಾರ್ಯ ತಿನ್ನಬೇಕಷ್ಟೆ. ತಿನ್ನೋಣ. ದೇವ್ರ ಸ್ನಾನ ಮಾಡ್ಕೊಬಂದೆ, ದೇವ್ರ ಸಾಮಾನೆಲ್ಲ ತೊಳೆಯೋಣ ಅಂದ್ಕೊಂಡು ಎಲ್ಲ ತೆಗ್ದಿಟ್ಕೊತಾ ಇದ್ದೀನಿ. ತೊಳ್ಕೊಬಂದು ಇವಾಗ ಎಲ್ಲ ತೆಗೆದು ಫೋಟೋನೆಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚೋಣ. ಮತ್ತು ಅವ್ರು ಸ್ನಾನಕ್ಕೆ ಹೋಗಿದ್ದಾರೆ, ಇನ್ನೇನು ಬರ್ತಾರೆ. ಅವ್ರು ಬರೋದ್ರೊಳಗೆ ಎಲ್ಲ ರೆಡಿ ಮಾಡಿಡೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ.
ರೆಡಿ ಮಾಡ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. Shadvi vlogs Kannada, please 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 subscribe ಮಾಡಿ, ಲೈಕ್ ಮಾಡಿ. ಆಯಿತು, ಪೂಜೆಗೆ ಎಲ್ಲ ತೆಗೆದು ಇಟ್ಟಿದ್ದೀನಿ. ಎಲ್ಲ ಅರಿಶಿನ ಕುಂಕುಮ ಹಚ್ಚಬೇಕು, ಸ್ಟ್ಯಾಂಡೆಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡೋಣ ಇವಾಗ ಅಲ್ವಾ. ಟೈಮ್ ಆಗೋಯ್ತು ಆಲ್ರೆಡಿ, ಒಂಬತ್ತು ಕಾಲ ಆಯಿತು. ನಮ್ಮನೆ ಭಟ್ರು ಬಂದರು ಪೂಜೆ ಮಾಡೋಕ್ಕೆ, ಮಾಡಿ ಒಟ್ಟು ಪೂಜೆ ಮಾಡ್ತಾ ಅವರೆಲ್ಲ ಆಯ್ತು. ಹಣತೆ ಎಲ್ಲ ತೊಳ್ಕೊಬಂದಿದ್ದೆ, ದೀಪ ಅದಕ್ಕೆಲ್ಲ ಅರಿಶಿನ ಕುಂಕುಮ ಇದು ಬತ್ತಿ ಹಾಕ್ತಾ ಇದ್ದಾರೆ. ಹಾಕಿ ರೆಡಿ ಮಾಡಿಕೊಟ್ರು ಎಲ್ಲ ಮಾಡು ಅಂತ. ನಾನು ಇವಾಗ ಅವ್ರು ಇವತ್ತು ಪೂಜೆ ಮಾಡಲ್ಲಂತೆ, ನಾನು ನೀನೇ ಮಾಡು, ನನ್ನ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ ಬಿಟ್ಟರು ನನಗೆ ಪೂಜೆ. ನಾನು ಅವ್ರು ಮಾಡ್ತಾರೆ ಅಂತ ನಾನು ರೆಡಿ ಮಾಡಿದ್ರೆ ಈಗ ನನಗೆ ಬಂತು ಪೂಜೆ ಮಾಡೋದು. ನಾನೇ ಮಾಡ್ತಾಯಿದ್ದೀನಿ ಪೂಜೆ. ನನಗೆ ಸ್ವಲ್ಪ ಇಷ್ಟ ಈ ಥರ ಎಲ್ಲ ಪೂಜೆ ಗಿಜೆ ಮಾಡೋದು,
ಮಾಡೋದು.
ಅದಕ್ಕೆ ನಾನೇ ಮಾಡೋಣ ಅಂತ ನಾನೇ ಮಾಡ್ಕೊಳ್ತಾ ಇದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಯಾವ ಥರ ವೀಡಿಯೋ ಮಾಡಬೇಕು ಪ್ಲೀಸ್ ಕಮೆಂಟ್ ಮಾಡಿ, ಅದೇ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಟಿ ವಿ ಹಾಕಿರೋ ಸೌಂಡು, ಟಿ ವಿ ಹಾಕಿದ್ದಾರೆ ನಮ್ಮನೆಯವರು, ಅದಕ್ಕೆ ಆ ಥರ ಸೌಂಡ್ ಬರ್ತಾ ಇದೆ.
ಆಯಿತು ಪೂಜೆ. ಈಗ ಅವ್ರಿಗೆ ತಿಂಡಿ ಬಡಿಸಿ ತಿಂಡಿಗೆ ಹಾಕ್ಕೊಡ್ತೀನಿ. ಉಪ್ಪಿಟ್ಟು ತಿಂಡಿ ಉಪ್ಪಿಟ್ಟು ಹಾಕ್ಕೊಡ್ತೀನಿ. ಉಪ್ಪಿಟ್ಟು ರೆಡಿ ಇದೆ. ಈಗ ಅವರು ಅಂಗಡಿಗೆ ಹೋಗ್ತಾರೆ,
ಹೋಗ್ತಾರ, ಅದಕ್ಕೋಸ್ಕರ
ಉಪ್ಪಿಟ್ಟು ಹಾಕಿ ಅವ್ರಿಗೆ ತಿಂಡಿ ತಿನ್ನಿಸಿ ಕಳಿಸ್ಬಿಟ್ರೆ ತಿಂದು ಹಾಕಿ ತಿಂತಾರೆ ಅಂತ ಹಾಕ್ಕೊಟ್ಟಿದ್ದೀನಿ. ನಾನು ಅವ್ರ ಜೊತೆನೇ ತಿನ್ನೋಣ ಅಂತ ಹೇಳಿ ಹಾಕ್ಕೊಂಡೆ. ಇಬ್ಬರು ತಿಂತಾಯಿದ್ದೀವಿ. ಟಿ ವಿ ನೋಡಿಕೊಂಡು ಸ್ವಲ್ಪ ಹಾಗೆ ಹರಟೆ ಹೊಡ್ಕೊಂಡು ತಿಂತಾಯಿದ್ದೀವಿ. ಅಲ್ಲೇನು ಬರ್ತಾಯಿದೆ ಅದಕ್ಕೆ ಕಾಮೆಂಟ್ಸ್ ನಾವು ಕೊಡ್ತಾ ಇದ್ದೀವಿ.
ಇದೆ, ಅದಕ್ಕೆ ಕಾಮೆಂಟ್ಸ್ ನಾವು ಕೊಡ್ತಾ ಇದೀವಿ.
ನಮ್ಮ ಮನೆಯವರು ಸಿಕ್ಕಾಪಟ್ಟೆ ಕಮೆಂಟ್ ಪಾಸ್ ಮಾಡ್ತಾರೆ ಬರೋ ಮೀಮ್ಸಿಗೆಲ್ಲ.
ನಮ್ಮ ಮನೆಯವರು ಸಿಕ್ಕಾಪಟ್ಟೆ ಕಮೆಂಟ್ ಪಾಸ್ ಮಾಡ್ತಾರೆ, ಅಲ್ಲಿ ಬರೋ ಮೀಮ್ಸಿಗೆಲ್ಲ.
ಅದನ್ನೆಲ್ಲ ಹೇಳ್ಕೊಂಡು ತಿಂಡಿ ತಿಂತಾ ಇದ್ದೀವಿ. ಈಗ ಅವ್ರು ಹೋಗ್ತಾರೆ. ನಾನು ಸಾಂಬಾರಿಗೆ ರೆಡಿ ಮಾಡ್ಬೇಕು, ಏನು ಅಡುಗೆ ಮಾಡೋದು. ಓಕೆ ಫ್ರೆಂಡ್ಸ್, ಈಗ ನಾನು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಇಲ್ಲಿಗೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. Thank you, bye bye.